ಎಲ್ಲರಿಗೂ ನಮಸ್ಕಾರ. ಆರನೇ ತರಗತಿಯ ದೈಹಿಕ ಶಿಕ್ಷಣ ತಾತ್ವಿಕ ವಿಭಾಗದ ಅಧ್ಯಾಯ ಪ್ರಥಮ ಚಿಕಿತ್ಸೆ. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮ್ಗೆ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಪ್ರಥಮ ಚಿಕಿತ್ಸೆ ಇದು ತಾತ್ವಿಕ ವಿಭಾಗದ ಅಧ್ಯಾಯ. ಮೊದಲ ಮುಖ್ಯ ಪ್ರಶ್ನೆ, ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರದಿಂದ ತುಂಬಿರಿ. ಪ್ರಥಮ ಚಿಕಿತ್ಸೆಯನ್ನು ಮೊಟ್ಟ ಮೊದಲಿಗೆ ಡ್ಯಾಶ್ ಸಂಘದವರು ಜಾರಿಗೆ ತಂದರು. ಸೆಂಟ್ ಜಾನ್ಸ್ ಆಂಬ್ಯುಲೆನ್ಸ್ ಸಂಘದವರು ಜಾರಿಗೆ ತಂದರು. ಪ್ರಥಮ ಚಿಕಿತ್ಸಕನು ವ್ಯಕ್ತಿಯ ಡ್ಯಾಶ್ ಉಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾನೆ. ಜೀವ. ಪ್ರಥಮ ಚಿಕಿತ್ಸಕನು ವ್ಯಕ್ತಿಯ ಜೀವ ಉಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾನೆ. ಈ ಕೆಳಗಿನ ಆಯ್ಕೆಯಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಪ್ರಥಮ ಚಿಕಿತ್ಸೆ ನೀಡುವಾಗ ರೋಗಿಗೆ ಸಾಕಷ್ಟು ಡ್ಯಾಶ್ ತುಂಬಬೇಕು. ಭಯ, ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ, ಪ್ರೇರಣೆ. ಆತ್ಮಸ್ಥೈರ್ಯ. ಆತ್ಮಸ್ಥೈರ್ಯ ತುಂಬಬೇಕು. ಪ್ರಥಮ ಚಿಕಿತ್ಸೆಯು ಅಪಘಾತವಾದ ವ್ಯಕ್ತಿಯ ದೇಹದ ಸ್ಥಿತಿ ಡ್ಯಾಶ್ ತಪ್ಪಿಸುವುದು. ಉತ್ತಮಗೊಳ್ಳುವುದನ್ನು, ಹದಗೆಡುವುದನ್ನು, ಸದೃಢಗೊಳ್ಳುವುದನ್ನು, ಬಲಗೊಳ್ಳುವುದನ್ನು. ಹದಗೆಡುವುದನ್ನು ಹದಗೆಡುವುದನ್ನು ತಪ್ಪಿಸುವುದು. ಅಪಘಾತವಾದಾಗ ಡ್ಯಾಶ್ ನೀಡುವುದನ್ನು ಪ್ರಥಮ ಚಿಕಿತ್ಸೆ ಎನ್ನುತ್ತಾರೆ. ಪೂರಕ ಚಿಕಿತ್ಸೆ, ವೈದ್ಯರ ನಂತರ ನೀಡುವ ಚಿಕಿತ್ಸೆ, ದೀರ್ಘಕಾಲದ ಚಿಕಿತ್ಸೆ, ಆಕಸ್ಮಿಕ ಚಿಕಿತ್ಸೆ. ಪೂರಕ ಚಿಕಿತ್ಸೆ ಇದನ್ನು ಪ್ರಥಮ ಚಿಕಿತ್ಸೆ ಅಂತ ಕರೀತಾರೆ. ಹೊಂದಿಸಿ ಬರೆಯಿರಿ. ಇಲ್ಲಿ ಎರಡು ಗುಂಪುಗಳಿದ್ದಾವೆ, ಒಂದು ಎ ಗುಂಪು, ಇನ್ನೊಂದು ಬಿ ಗುಂಪು. ಎ ಗುಂಪಿನಲ್ಲಿರ್ತಕ್ಕಂಥ ವಿಷಯಗಳನ್ನು ಬಿ ಗುಂಪಿನೊಂದಿಗೆ ನಾವು ಹೊಂದಿಸಬೇಕಾಗತ್ತೆ. ಇವಾಗ ಒಂದೊಂದಾಗಿ ಹೊಂದಿಸೋಣ. ಪ್ರಥಮ ಚಿಕಿತ್ಸೆಯು ಪ್ರಾಣಾಪಾಯದಿಂದ ಕಾಪಾಡುತ್ತದೆ. ಪ್ರಥಮ ಚಿಕಿತ್ಸೆಯು ಪ್ರಾಣಾಪಾಯದಿಂದ ಕಾಪಾಡುತ್ತದೆ. ಪ್ರಥಮ ಚಿಕಿತ್ಸೆಯನ್ನು ಹದಿನೆಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಜಾರಿಗೆ ತಂದರು. ನೆರೆದ ಜನರನ್ನು ಗಾಯಾಳುವಿನಿಂದ ದೂರ ಸರಿಸಬೇಕು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಥಮ ಚಿಕಿತ್ಸೆಗೆ ಬೇಕಾಗುವ ಸಲಕರಣೆಗಳನ್ನು ಹೆಸರಿಸಿ. ಉತ್ತರವನ್ನು ನೋಡೋಣ. ಪ್ರಥಮ ಚಿಕಿತ್ಸೆಗೆ ಬೇಕಾಗುವ ಸಲಕರಣೆಗಳು ಬ್ಯಾಂಡೇಜ್, ಹತ್ತಿ, ನೋವು ನಿವಾರಕ ಸ್ಪ್ರೇ, ಮಾತ್ರೆಗಳು, ಅಯೋಡಿನ್, ಸೋಡಿಯಂ ಬೈಕಾರ್ಬೊನೇಟ್, ಜಿಗುಟು ಪಟ್ಟಿಗಳು, ಬ್ಲೇಡ್, ಕತ್ತರಿ, ಚಿಮ್ಮಟಿಗೆ ಮತ್ತು ವಿವಿಧ ಬಗೆಯ ಮುಲಾಮುಗಳು ಮತ್ತು ವಿವಿಧ ಬಗೆಯ ಮುಲಾಮುಗಳು ಇವೆಲ್ಲವೂ ಪ್ರಥಮ ಚಿಕಿತ್ಸೆಗೆ ಬೇಕಾದ ಪ್ರಮುಖ ಸಲಕರಣೆಗಳು. ಇವೆಲ್ಲವೂ ಪ್ರಥಮ ಚಿಕಿತ್ಸೆಗೆ ಬೇಕಾದ ಪ್ರಮುಖ ಸಲಕರಣೆಗಳು. ಪ್ರಥಮ ಚಿಕಿತ್ಸೆಯ ಯಾವುದಾದರೂ ಒಂದು ಸುವರ್ಣ ನಿಯಮವನ್ನು ಬರೆಯಿರಿ. ಉತ್ತರವನ್ನು ನೋಡೋಣ. ಚಿಕಿತ್ಸೆ ನೀಡುವ ಕ್ರಮವನ್ನು ತಿಳಿದಿರಬೇಕು. ಚಿಕಿತ್ಸೆ ನೀಡುವ ಕ್ರಮವನ್ನು ತಿಳಿದಿರಬೇಕು. ಕೃತಕ ಉಸಿರಾಟ ಒದಗಿಸುವುದು. ಅಪಘಾತದ ತೀವ್ರತೆಯನ್ನು ಪರಿಶೀಲಿಸಿ ಚಿಕಿತ್ಸೆಯನ್ನು ನೀಡಬೇಕು. ಅಪಘಾತದ ತೀವ್ರತೆಯನ್ನು ಪರಿಶೀಲಿಸಿ ಚಿಕಿತ್ಸೆಯನ್ನು ನೀಡಬೇಕು. ಅವಸರ ಮಾಡದೆ ಚಿಕಿತ್ಸೆಯನ್ನು ನೀಡಬೇಕು. ಪ್ರಥಮ ಚಿಕಿತ್ಸೆ ನೀಡಬೇಕಾದಾಗ ಅವಸರ ಮಾಡಬಾರ್ದು. ಹೀಗಾಗಿ ಅವಸರ ಮಾಡದೆ ಚಿಕಿತ್ಸೆಯನ್ನು ನೀಡಬೇಕು. ಇವೆಲ್ಲವೂ ಪ್ರಥಮ ಚಿಕಿತ್ಸೆಯಲ್ಲಿ ಅನುಸರಿಸಬೇಕಾಗಿರ್ತಕ್ಕಂಥ ನಿಯಮಗಳು.